ಆತ್ಮೀಯ ಮಾಧ್ಯಮ ಮಿತ್ರರೇ, ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಈ ರಾಜ್ಯ ಸರ್ಕಾರ ರೈತ ವಿರೋಧ ನೀತಿಯನ್ನ ಅನುಸರ್ ಅನುಸರಿಸುವ ವಿರುದ್ಧ ಇವತ್ತು ರಾಜ್ಯದಲ್ಲಿ ರೈತರಿಗೆ ರಸಗೊಬ್ಬರದ ಕೊರತೆ, ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಅದೇ ರೀತಿ ಮುಂದುವರೆದು ಇವತ್ತು ರೈತರು ಬೀದಿಗಿಳಿಯುವಂಥ ಪರಿಸ್ಥಿತಿ ಬಂದೈತೆ. ಈ ರಾಜ್ಯ ಸರ್ಕಾರ ರೈತರ ವಿರುದ್ಧ ಒಂದು ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಂಡು ರೈತರನ್ನು, ದೇಶದ ಬೆನ್ನೆಲುಬು ರೈತ, ಆದರೆ ರೈತನ ಬೆನ್ನನ್ನು ಮುರಿಯುವಂಥ ಕೆಲಸವನ್ನ ಈ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಹಾಗೆ ಇವತ್ತು ರೈತ ಆತ್ಮಹತ್ಯೆಗಳು ಅತಿ ಹೆಚ್ಚು ನಡೀತಾ ಇರುವಂತೆ ಮಂಡ್ಯ ಜಿಲ್ಲೆ ರೈತರ ಒಂದು ಭದ್ರಭೂಮಿ. ಇವತ್ತು ನಮ್ಮದೇ ಕ್ಷೇತ್ರದಲ್ಲಿ ರೈತ ಆತ್ಮಹತ್ಯೆ ಪ್ರಕರಣಗಳು ಅತಿ ಹೆಚ್ಚು ನಡೀತಾ ಇದ್ದಾವೆ. ಮತ್ತು ಆತ್ಮಹತ್ಯೆ ಮಾಡ್ಕೊಂಡಂಥ ರೈತರ ಒಂದು ಮನೆಗೆ ಭೇಟಿ ನೀಡುವಂಥ ಕೃಷಿ ಸಚಿವರ ಒಂದು ಯೋಗ್ಯತೆ ಇಲ್ಲದಂಥ ಒಂದು ಸಚಿವರಾಗಿದ್ದಾರೆ. ನಮ್ಮದೇ ಕ್ಷೇತ್ರದಲ್ಲಿ ಲಕ್ಷ್ಮೀಸಾಗರದಲ್ಲಿರ್ಬೋದು, ಅಟ್ಟಳ್ಳಿಲಿರ್ಬೋದು, ಈ ರೀತಿ ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಯ್ತವೆ. ಈ ಸರ್ಕಾರ ಸರಿಯಾದ ಸಮಯಕ್ಕೆ ರಸಗೊಬ್ಬರ ನೀಡಲು ವಿಫಲವಾಗೈತೆ. ಮತ್ತು ಈಗಾಗಲೇ ಭತ್ತ ಕಟಾವು ಬಂದೈತೆ. ಭತ್ತ ಕಟಾವು ಮಾಡ್ಬೇಕಾದ್ರೆ ಖರೀದಿ ಕೇಂದ್ರಗಳನ್ನ ತೆಗಿಬೇಕು. ಆದರೆ ಖರೀದಿ ಕೇಂದ್ರ ತೆಗೆದಿದ್ದೀವಿ ಅಂತ ರೈತರಿಗೆ ವಿಚಾರ ಹೇಳೋದಕ್ಕೆ ಯಾವುದೇ ಇಲಾಖೆನೂ ಸುಧಾ ಮನಸ್ಸು ಮಾಡ್ತಾ ಇಲ್ಲ. ಹಾಗೇನೆ ರೈತರಿಗೆ ಹಾಲಿನ ಪ್ರೋತ್ಸಾಹ ಧನ ಕೊಡೋದ್ರಲ್ಲೂ ಸುಧಾ ಈ ಸರ್ಕಾರ ವಿಫಲತೆಯನ್ನು ಹೊಂದೈತೆ. ಐದಾರು ತಿಂಗಳಿಂದ ರೈತರಿಗೆ ಅವರ ಸಬ್ಸಿಡಿ ಹಣವನ್ನು ಹೈನುಗಾರಿಕೆಗೆ ಬಿಡುಗಡೆ ಮಾಡಿಲ್ಲ. ಅದೇ ರೀತಿ ರೈತರ ವಿದ್ಯಾನಿಧಿ, ರೈತರ ಮಕ್ಕಳಿಗೆ ಕೊಡ್ತಾ ಇದ್ದಂಥ ವಿದ್ಯಾನಿಧಿಯನ್ನು ನಿಲ್ಲಿಸಿದಂಥ ಕೆಟ್ಟ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಅದೇ ರೀತಿ ಇವತ್ತು ನರೇಂದ್ರ ಮೋದಿ ನೇತೃತ್ವದಲ್ಲಿ ರೈತರಿಗೆ ಪ್ರೋತ್ಸಾಹಧನ ಕೊಡೋದ್ರ ಜೊತೆ ಆರು ಸಾವಿರ ರೂಪಾಯಿ ಜೊತೆಗೆ ನಮ್ಮ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇತ್ತು. ಅದನ್ನು ಸುಧಾ ಈ ಸರ್ಕಾರ ರೈತ ವಿರೋಧಿ ಸರ್ಕಾರನೇ ಇದು. ಅದನ್ನು ಸುಧಾ ನಿಲ್ಲಿಸಿ ಇವತ್ತು ರೈತರಿಗೆ ತೊಂದರೆ ಕೊಡ್ತಾ ಇದೆ. ನಮ್ಮ ಭಾಗದಲ್ಲಿ ಮುಖ್ಯವಾಗಿ ಕಬ್ಬು ಬೆಳೆಯುವಂಥ ನಮ್ಮ ಭಾಗದಲ್ಲಿ ಇವತ್ತು ಎರಡು ಮೂರು ಸಾವಿರದ ಒಂಬೈನೂ ಮೂರು ಸಾವಿರದ ಇನ್ನೂರ ತೊಂಬತ್ತಾರು ರೂಪಾಯಿ ಇವತ್ತು ಕಬ್ಬಿಗೆ ಬೆಲೆ ಕೊಡ್ತಾ ಇದ್ದಾರೆ. ಆದರೆ ಆ ಬೆಲೆ ಏನೇನಕ್ಕೂ ಸಾಲಲ್ಲ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಮೂರು ಸಾವಿರದ ಮುನ್ನೂರು ಕೊಟ್ಟರು ರೈತರಿಗೆ ಸಾಲದೇನೆ ಇರುವಂಥ ಪ್ರತಿಭಟನೆ ನಡೀತಾ ಇದೆ. ಅಲ್ಲಿ ಸಾಗಾಣಿಕೆ ವೆಚ್ಚ, ಕಬ್ಬು ಕಟಾವು ವೆಚ್ಚ ಎಲ್ಲವನ್ನೂ ಕಾರ್ಖಾನೆ ಮಾಲೀಕರೇ ಕೊಟ್ಟರು ಅದು ನಮಗೆ ಸಾಲಲ್ಲ. ಆದರೆ ನಮ್ಮ ಭಾಗದಲ್ಲಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಐದು ಸಕ್ಕರೆ ಫ್ಯಾಕ್ಟ್ರಿಗಳಿದೆ. ಅತಿ ಹೆಚ್ಚು ಕಬ್ಬು ಬೆಳೆಯೋದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಯಾಕೆಂದರೆ ಇಲ್ಲಿಂದ ಸಾಗಾಣಿಕೆಗೂ ಸುಧಾ ಕಡಿಮೆ ಖರ್ಚಿರ್ತದೆ. ಫ್ಯಾಕ್ಟ್ರಿಯಿಂದ ಗದ್ದೆಯಿಂದ ನೇರವಾಗಿ ಫ್ಯಾಕ್ಟ್ರಿಗೆ ಹೋಗುವಂಥ ವ್ಯವಸ್ಥೆ ಇರುವಂಥ ಕಾರ್ಖಾನೆಗಳು ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆಯಲ್ಲಿವೆ. ಆದರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೊಡ್ತಾ ಇರುವಂಥ ಮೂರು ಸಾವಿರದ ಮುನ್ನೂರು ರೈತರದೇ ಕಟಾವುಗೆ, ರೈತರಿಗೆ ಸಾಗಾಣಿಕೆಗೆ, ಹಾಗೆ ಯಾವುದೇ ರೀತಿ ನಿರ್ದಿಷ್ಟ ಬೆಲೆ ಕಟಾವುಗೂ ಸುಧಾ ರೈತರಿಗೆ ಶೋಷಣೆ ಮಾಡುವಂಥ ಪರಿಸ್ಥಿತಿ ಇದೆ. ಆ ರೀತಿ ಆಡಳಿತ ವ್ಯವಸ್ಥೆ ಕುಸಿದಿದೆ. ಯಾವುದೇ ತಾಲೂಕು ತಾಲೂಕು ಆಡಳಿತ ಕೇಂದ್ರದಲ್ಲೂ ದಳ್ಳಾಳಿಗಳ ಕಾಟ ಜಾಸ್ತಿ ಆಗಿತ್ತೆ. ಹಾಗೆ ನಮ್ಮ ಕ್ಷೇತ್ರದ ಜನರು ರೈತರ ಪರವಾಗಿ ನಾನು ಇದ್ದೀನಿ ಅಂತ ಹೇಳುತ್ತೆ ಕ್ಷೇತ್ರದಲ್ಲಿ ರೈತರು ಆಶ್ವಾಸನೆಯಲ್ಲಿ ಇವತ್ತು ಶಾಸಕರನ್ನ ಆಯ್ಕೆ ಮಾಡಿದ್ರು. ಆದರೆ ಆ ಶಾಸಕರು ಇವತ್ತು ಕ್ಷೇತ್ರದಲ್ಲಿ ಇರೋದಕ್ಕಿಂತ ವಿದೇಶದಲ್ಲಿರೋದೇ ಹೆಚ್ಚಾಗೈತೆ. ಮತ್ತು ತಾಲೂಕು ಆಡಳಿತದಲ್ಲೂ ಸುಧಾ ದಳ್ಳಾಳಿಗಳ ಕಾಟ ಅತಿ ಹೆಚ್ಚಾಗಿ ನಡೀತೈತೆ. ಈ ರೀತಿ ಇವತ್ತು ಜನ ಬೇಸತ್ತಿದ್ದಾರೆ. ಈಗಾಗಲೇ ಈಗ ಬೇಸಿಗೆಗೆ ಅಂತ ಕುಡಿಯೋ ನೀರಿಗೆ ಎಲ್ಲದಕ್ಕೂ ಇವತ್ತು ನಮ್ಮ ಸರ್ಕಾರದಲ್ಲಿ ಎಲ್ಲ ಕೆರೆ ತುಂಬಿಸುವಂಥ ಕೆಲಸವನ್ನು ಮಾಡಿತ್ತು. ಆದರೂ ಅದು ಅಪ್ ಅಪೂರ್ಣಗೊಂಡಿದೆ. ಈಗ ಮುನ್ನೆಚ್ಚರಿಕೆಯಾಗಿ ಎಲ್ಲ ಕೆರೆ ಕಟ್ಟೆಗಳಿಗೆ ನೀರನ್ನ ಯಂತ್ರ ಕೆಟ್ಟಿರೋದು, ಇನ್ನೊಂದು ಇನ್ನೊಂದು ದುರಸ್ತಿ ಆ ಥರದ್ದೆಲ್ಲ ಹೇಳ್ತಾರೆ ಅಧಿಕಾರಿಗಳು. ಅದೆಲ್ಲ ಮುನ್ನೆಚ್ಚರಿಕೆಯಿಂದ ಬರುವಂಥ ಬೇಸಿಗೆಗೆ ಎಲ್ಲ ಕೆರೆ ತುಂಬಿಸೋದಕ್ಕೆ ಇವತ್ತು ಮುಂಜಾಗ್ರತೆಯಾಗಿ ಅಧಿಕಾರಿಗಳು ಎಚ್ಚೆತ್ಕೋಬೇಕು. ಅದೇ ರೀತಿ ಇವತ್ತು ಈ ಆಡಳಿತ ರೈತ ವಿರೋಧಿ ಆಡಳಿತ, ಇವತ್ತು ಶಾಸಕರು ಕ್ಷೇತ್ರದಲ್ಲಿ ಇಲ್ದೇನೆ ಇವತ್ತು ಯಾರಿಗೆ ಯಾರೂ ಕೇಳಿದಂಥ ಪರಿಸ್ಥಿತಿ ಈ ರಾಜ್ಯದಲ್ಲಿದೆ. ಇಂಥ ದುಷ್ಟ ಸರ್ಕಾರ ಕಡೆಗಣಿಸ್ಬೇಕು ಅಂತ ಈ ಸರ್ಕಾರದ ನಡೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಕಟಾವು ಸಮಯ ಕೂಲಿ ಆಳು ಸಿಗಲ್ಲ. ಇವತ್ತು ಮಿಷಿನ್ನಲ್ಲೇ ಭತ್ತ ಕಟಾವು ಮಾಡಬೇಕು. ಆದರೆ ಈ ಒಂದು ನಿರ್ದಿಷ್ಟ ಬೆಲೆನೇ ಇರಲ್ಲ. ಆ ಥರ ಇವತ್ತು ಯಾರೋ ಒಬ್ಬ ರೈತನಿಗೆ ಒಂದು ಬೆಲೆ, ಇನ್ನೊಬ್ಬ ರೈತನಿಗೆ ಒಂದು ಬೆಲೆ ಚೌಕಾಸಿ ಆಗೈತೆ. ಇವತ್ತು ತಾಲೂಕು ಆಡಳಿತ ಒಂದು ನಿರ್ದಿಷ್ಟ ಬೆಲೆಯನ್ನ ಯಂತ್ರೋಪಕರಣಗಳಿಗೆ ನಿಗದಿ ಮಾಡಬೇಕು, ಅಷ್ಟನ್ನೇ ತಗೋಬೇಕು. ಆ ಆ ಥರ ತಗೊಳ್ಳಿಲ್ಲ ಅಂದ್ರೆ ಅವ್ರನ್ನ ಕಳಿಸ್ಬೇಕು, ಬೇರೆಯವ್ರನ್ನ ಕರೆಸುವಂಥ ವ್ಯವಸ್ಥೆಯನ್ನು ರೈತರನ್ನ ಕಾಪಾಡಬೇಕಾಗಿರೋದು ಈ ಸರ್ಕಾರದ ಕರ್ತವ್ಯ. ಆದರೆ ಈ ಸರ್ಕಾರ ತನ್ನ ಒಂದು ಭದ್ರತೆಗಾಗಿ ನಾನು ಮಂತ್ರಿ ಆಗಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು, ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಅವ್ರ ಕಡೆ ಗಮನ ಹರಿಸೋದೇ ಬಿಟ್ಟು ಈ ರಾಜ್ಯದಲ್ಲಿ ಯಾವುದೇ ಜನೋಪಯೋಗಿ ಕೆಲಸಗಳಾಯ್ತಲ್ಲ, ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಸತ್ತೋಗಿರುವಂಥ ಸರ್ಕಾರ ಇದು. ಈ ಸರ್ಕಾರ ದಯವಿಟ್ಟು ಹೇಳ್ತೀವಿ, ರೈತರು ಈ ದೇಶದ ಬೆನ್ನೆಲುಬು, ರೈತರ ರಕ್ಷಣೆ ಈ ಸರ್ಕಾರದ್ದು. ಅದೇ ರೀತಿ ಇವತ್ತು ಕೊಡ್ತಾ ಇರುವಂಥ ಭತ್ತಕ್ಕೆ ಕೊಡ್ತಾ ಇರುವಂಥ ಹಣ ಯಾವ್ಯಾವುದಕ್ಕೂ ಸಾಲಲ್ಲ. ಈ ಸರ್ಕಾರ ಭತ್ತಕ್ಕೆ ಪ್ರೋತ್ಸಾಹ ಧನವನ್ನು ಕೊಡಲೇಬೇಕು. ಆ ನಿಟ್ಟಿನಲ್ಲಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀವಿ.
ಖರೀದಿ ಕೇಂದ್ರ ತೆಗೆಯುವ ಬಗ್ಗೆ ನಿಮ್ಮ ಘಟಕದಲ್ಲಿ ಯಾವೆಲ್ಲ
ಇಲ್ಲ, ಖರೀದಿ ಕೇಂದ್ರ ಅಧಿಕಾರಿಗಳನ್ನ ವಿಚಾರಣೆ ಕದಿ ಖರೀದಿ ಕೇಂದ್ರ ತೆಗೆದಿದ್ದೀವಿ ಅಂತ ಇವತ್ತು ಹೇಳ್ತಾರೆ ಹೊರತು ಯಾವುದೇ ರೈತರಿಗೆ ಖರೀದಿ ಕೇಂದ್ರ ಅಲ್ಲಿ ತೆಗೆದಿದ್ದೀವಿ, ನೀವು ಹೋಗಿ ಅಲ್ಲಿ ನೋಂದಣಿ ಮಾಡಬೇಕು ಅನ್ನೋ ಒಂದು ಜಾಗೃತಿ ಮೂಡಿಸುವಂಥದ್ರಲ್ಲಿ ಇವತ್ತು ತಾಲೂಕು ಆಡಳಿತ, ಕೃಷಿ ಇಲಾಖೆ ಸಂಪೂರ್ಣವಾಗಿ ವೈಫಲ್ಯ ಇದೆ. ಇವತ್ತು ಕೃಷಿ ಇಲಾಖೆ ನಮಗೂ ಗೊತ್ತಿಲ್ಲ ಅಂತಾರೆ, ಒಂದು ಫುಡ್ ಆಫೀಸರ್ಗೆ ವಿಚಾರ ಮಾಡಬೇಕು ಅಂತಾರೆ. ಈ ರೀತಿ ಒಬ್ರಿಗೂ ಒಬ್ರು ಒಬ್ರು ಕೆ ಎಫ್ ಸಿಗೆ ಅಂತಾರೆ, ಒಬ್ರು ಕೃಷಿ ಅದು ಎ ಪಿ ಎಮ್ ಸಿಗೆ ಅಂತಾರೆ. ಇವತ್ತು ಎಲ್ಲೂ ಸ್ಪಷ್ಟತೆ ಇಲ್ಲ, ಯಾರು ಏನು ಮಾಡಬೇಕು ಅನ್ನೋದೇ ಇವತ್ತು ತಾಲೂಕು ಆಡಳಿತದಲ್ಲಿ ಯಾವ ಅಧಿಕಾರಿ ಏನು ಮಾಡಬೇಕು ಅನ್ನೋದೇ ಇವತ್ತು ಅಧಿಕಾರಿಗಳಿಗೆ ಸ್ಪಷ್ಟತೆ ಇಲ್ಲದಂಥ ಒಂದು ವ್ಯವಸ್ಥೆ ಈ ಸರ್ಕಾರದಲ್ಲಿ ಐತೆ.
ಏನು ಈ ತಾಲೂಕಲ್ಲಿ ಏನು ದರ್ಖಾಸ್ತು ಕಮಿಟಿ ಮಾಡಿದ್ದಾರೆ ಮತ್ತು ಏನು ರೈತರ ಪರ ಹೋರಾಟಗಾರರು ಏನು ಪುಟ್ಟಣ್ಣಯ್ಯನ ಮಗ ಅಂತ ಏನು ಇವತ್ತು ದರ್ಶನ್ ಪುಟ್ಟಣ್ಣಯ್ಯನನ್ನ ಗೆಲ್ಲಿಸಿದ್ದಾರೆ. ಈ ದರ್ಖಾಸ್ತು ಕಮಿಟಿ ಫಾರ್ಮೇಷನ್ ಆಗಿ ನಾವು ಕಳೆದ ಬಾರಿ ದರ್ಖಾಸ್ತು ಕಮಿಟಿ ಮೆಂಬರ್ ಆದಾಗ ನಾನು ನೋಡಿದಂಗೆ ನಾಲ್ಕು ಸಾವಿರದ ಆರುನೂರಕ್ಕೂ ಹೆಚ್ಚು ಅರ್ಜಿಗಳು ಫಿಫ್ಟಿ ಸೆವೆನಲ್ಲಿ ಇತ್ತು. ಆದರೆ ಇಲ್ಲಿ ಗಂಟೆ ಯಾವುದೇ ದರ್ಖಾಸ್ತು ಕಮಿಟಿಲಿ ಪ್ರೋಸೆಸ್ ಮಾಡ್ದೇ ಯಾವುದೇ ಅಧಿಕ್ ಯಾವುದೇ ರೈತರು ಕೂಡ ತಾವು ಖಾತೆ ಮತ್ತೆ ವಗೇರೆ ಮಾಡ್ದೇನೆ ಮತ್ತೆ ಯಾವುದೇ ಮೀಟಿಂಗ್ ಮಾಡ್ದೇನೆ ಈ ಈ ತಾಲೂಕಿನ ರೈತರ ಮಗ ಪುಟ್ ದರ್ಶನ್ ಪುಟ್ಟಣ್ಣಯ್ಯನವರು ಈ ಏನು ದರ್ಖಾಸ್ತು ಕಮಿಟಿಲಿ ಕೆಲಸ ಮಾಡಬೇಕಾಗಿತ್ತು, ತಾವು ಅಧ್ಯಕ್ಷರಾಗಿ ತಾವು ಮುಂದಿನ ದಿನಗಳಲ್ಲಿ ಯಾಕೆ ದರ್ಖಾಸ್ತು ಕಮಿಟಿ ನೀವು ತಾವು ಕರೀತಾ ಇಲ್ಲ ಮತ್ತೆ ಏನಕ್ಕೆ ಬೇರೆಯವ್ರಿಗೆ ನಮ್ಮ ಅನುಭವಸ್ಥರಿಗೆ ಮತ್ತೆ ಆ ಆ ಜಾಗದಲ್ಲೇ ಅನುಭವ ಇರತಕ್ಕಂಥವ್ರಿಗೆ ಖಾತೆ ಮಾಡ್ಕೊಡ್ತಾ ಇಲ್ಲ ಅಂತ ತಾವು ದಯವಿಟ್ಟು ಸ್ಪಷ್ಟವಾಗಿ ತಿಳಿಸ್ಬೇಕು. ಯಾಕೆಂದ್ರೆ ಸುಮಾರು ರೈತರು ಗೊಂದಲದಲ್ಲಿದ್ದಾರೆ. ಇಲ್ಲಿ ತಾಲೂಕು ಆಡಳಿತ ಬಂದು ಕೇಳಿದಾಗ ಇಲ್ಲಪ್ಪ ಮೀಟಿಂಗ್ ಇಲ್ಲ ಅಂತಾರೆ, ಕೆಲವರು ಹೇಳ್ತಾರೆ ಇಲ್ಲಪ್ಪ ನಾವು ಮೀಟಿಂಗ್ ಮಾಡೋಕ್ಕಾಗಲ್ಲ ಅಂತಾರೆ. ಅದರಿಂದ ತಾವು ದಯವಿಟ್ಟು ಈ ತಾಲೂಕಲ್ಲಿ ಇಪ್ಪತ್ನಾಲ್ಕು ಸಾವಿರಕ್ಕೂ ಚಿಲ್ಲರೆ ಎಷ್ಟು ಗೋಮಾಳ ಇದೆ, ತಾವು ಏನು ಆ ಗೋಮಾಳದಲ್ಲಿ ಏನಕ್ಕೆ ಇದನ್ನು ಮೀಸಲು ಇಟ್ಸ್ಕೊಂಡಿದ್ದೀರಿ ಮತ್ತೆ ರೈತರಿಗೆ ಯಾಕೆ ತಾವು ಈ ದರ್ಖಾಸ್ತು ಕಮಿಟಿಯಲ್ಲಿ ಅಪ್ರೂವಲ್ ಮಾಡ್ತಾ ಇಲ್ಲ ಅಂತ ತಾವು ದಯವಿಟ್ಟು ತಿಳಿಸ್ಬೇಕು ಈ ಈ ತಾಲೂಕಿನ ಜನತೆಗೆ ಅಂತ ಈ ಮೂಲಕ ನಾನು ಆಗ್ರಹಿಸ್ತೀನಿ.